ಶ್ಲೋಕ್ ಒಂದು. ನಮಾಮೀಶಮೀಶಾನ ನಿರ್ವಾಣ ರೂಪನ್ ವಿಭುನ್ ವ್ಯಾಪಕನ್ ಬ್ರಹ್ಮ ವೇದ ಸ್ವರೂಪಂ ನಿಜನ್ ನಿರ್ಗುಣನ್ ನಿರ್ವಿಕಲ್ಪನ್ ನಿರೀಹನ್ ಚಿದಾಕಾಶಮಾಕಾಶವಾಸಂ ಭಜೇಹಂ. ಅರ್ಥ: ಮೋಕ್ಷ ಸ್ವರೂಪನಾದ, ಸರ್ವವ್ಯಾಪಕನಾದ, ಬ್ರಹ್ಮ ಸ್ವರೂಪನಾದ, ವೇದ ಸ್ವರೂಪನಾದ ಈಶನನ್ನು, ಒಡೆಯನನ್ನು ನಾನು ನಮಿಸುತ್ತೇನೆ. ನಿಜ ಸ್ವರೂಪದಲ್ಲಿ ನಿರ್ಗುಣನಾದ, ಗುಣಗಳಿಲ್ಲದ, ನಿರ್ವಿಕಲ್ಪನಾದ, ಭೇದಗಳಿಲ್ಲದ, ನಿರೀಹನಾದ, ಇಚ್ಛೆಗಳಿಲ್ಲದ, ಚಿದಾಕಾಶದಲ್ಲಿರುವ, ಆಕಾಶವನ್ನೇ ವಸತಿಯಾಗಿಸಿಕೊಂಡಿರುವ ಅಥವಾ ಆಕಾಶವೇ ವಸ್ತ್ರವಾಗಿರುವ ಆ ಶಿವನನ್ನು ನಾನು ಭಜಿಸುತ್ತೇನೆ. ಶ್ಲೋಕ್ ಎರಡು. ನಿರಾಕಾರ ಮೋಂಕಾರ ಮೂಲಂ ತುರಿಯನ್ ಗಿರ್ಜ್ಞಾನ ಗೋತೀತಮೀಶಂ ಗಿರೀಶಂ ಕರಾಲಂ ಮಹಾಕಾಲ ಕಾಲಂ ಕೃಪಾಲನ್ ಗುಣಾಗಾರ ಸಂಸಾರ ಪಾರನ್ನತೋಹಂ. ಅರ್ಥ: ನಿರಾಕಾರನಾದ, ಓಂಕಾರಕ್ಕೆ ಮೂಲನಾದ, ತುರಿಯಾವಸ್ಥೆಯಲ್ಲಿರುವ, ಜಾಗೃತಿ ಸ್ವಪ್ನ ಸುಷುಪ್ತಿ ಮೀರಿರುವ, ಮಾತು ಜ್ಞಾನ ಮತ್ತು ಇಂದ್ರಿಯಗಳಿಗೆ ಅಗೋಚರನಾದ, ಪರ್ವತಗಳಿಗೆ ಒಡೆಯನಾದ ಗಿರೀಶ್, ಭಯಂಕರನಾದ ಮಹಾಕಾಲನಿಗೂ ಕಾಲನಾದ, ಕೃಪೆಯುಳ್ಳ ಗುಣಗಳ ಆಗರನಾದ, ಸಂಸಾರ ಸಾಗರವನ್ನು ದಾಟಿಸುವ ಆ ಶಿವನಿಗೆ ನಾನು ನಮಸ್ಕರಿಸುತ್ತೇನೆ. ಶ್ಲೋಕ ಮೂರು. ತುಷಾರಾದ್ರಿ ಸಂಕಾಶ ಗೌರನ್ ಗಭೀರನ್ ಮನೋಭೂತ ಕೋಟಿ ಪ್ರಭಾಶ್ರೀ ಶರೀರಂ ಸ್ಫುರನ್ ಮೌಲಿ ಕಲ್ಲೋಲಿನಿ ಚಾರುಗಂಗ ಲಸದ್ಬಾಲಬಾಲೇಂದು ಕಂಠೇ ಭುಜಂಗ. ಅರ್ಥ: ಹಿಮಪರ್ವತದಂತೆ ಶುಭ್ರವಾದ ಗೌರವರ್ಣದ ಮತ್ತು ಗಂಭೀರನಾದ, ಕೋಟಿ ಮನ್ಮಥರ ಕಾಂತಿಯಂತೆ ಸುಂದರವಾದ ದೇಹವುಳ್ಳ, ಪ್ರಕಾಶಮಾನವಾದ ಶಿರಸ್ಸಿನ ಮೇಲೆ ಸುಂದರವಾದ ಗಂಗೆಯನ್ನು ಹೊಂದಿರುವ, ಪ್ರಕಾಶಮಾನವಾದ ಹಣೆಯ ಮೇಲೆ ಚಂದ್ರಕಲೆಯನ್ನು ಹೊಂದಿರುವ, ಕಂಠದಲ್ಲಿ ಸರ್ಪವನ್ನು ಹೊಂದಿರುವ ಅವನನ್ನು ನಾನು ಭಜಿಸುತ್ತೇನೆ. ಶ್ಲೋಕ ನಾಲ್ಕು. ಛಲತ್ಕುಂಡಲನ್ ಭ್ರೂ ಸುನೇತ್ರನ್ ವಿಶಾಲನ್ ಪ್ರಸನ್ನಾನನಂ ನೀಲ್ಕಂಠಂ ದಯಾಲಂ ಮೊಗಾದೀಶ್ ಚರ್ಮಾಂಬರನ್ ಮುಂಡಮಾಲನ್ ಪ್ರಿಯನ್ ಶಂಕರನ್ ಸರ್ವನಾಥನ್ ಭಜಾಮಿ. ಅರ್ಥ: ಚಲಿಸುವ ಕುಂಡಲಗಳನ್ನು ಹೊಂದಿರುವ, ಸುಂದರವಾದ ಹುಬ್ಬುಗಳು ಮತ್ತು ವಿಶಾಲವಾದ ಕಣ್ಣುಗಳುಳ್ಳ, ಪ್ರಸನ್ನವಾದ ಮುಖವುಳ್ಳ ನೀಲ್ಕಂಠನಾದ, ದಯಾಳುವಾದ, ಹುಲಿಚರ್ಮವನ್ನು ವಸ್ತ್ರವಾಗಿ ಧರಿಸಿದ, ಮುಂಡಮಾಲೆಯನ್ನು ಕಪಾಲಗಳ ಮಾಲೆ ಧರಿಸಿದ, ಎಲ್ಲರಿಗೂ ಪ್ರಿಯನಾದ ಸರ್ವೇಶ್ವರನಾದ ಆ ಶಂಕರನನ್ನು ನಾನು ಭಜಿಸುತ್ತೇನೆ. ಶ್ಲೋಕ ಐದು. ಪ್ರಚಂಡನ್ ಪ್ರಕೃಷ್ಟನ್ ಪ್ರಗಲ್ಭಂ ಪರೇಶಂ ಅಖಂಡನ್ ಅಜನ್ ಭಾನುಕೋಟಿ ಪ್ರಕಾಶಂ ತ್ರಯಿ ಶೂಲ ನಿರ್ಮೂಲನಂ ಶೂಲಪಾಣಿಂ ಭಜೇಹನ್ ಭವಾನಿ ಪತಿಂ ಭಾವಗಮ್ಯಂ. ಅರ್ಥ: ಪ್ರಚಂಡನಾದ, ಅತ್ಯಂತ ಶಕ್ತಿಶಾಲಿ, ಶ್ರೇಷ್ಠನಾದ, ಧೀರನಾದ, ಪರಮೇಶ್ವರನಾದ, ಅಖಂಡನಾದ, ಛಿದ್ರವಿಲ್ಲದ, ಅಜನಾದ, ಹುಟ್ಟಿಲ್ಲದ, ಕೋಟಿ ಸೂರ್ಯರಂತೆ ಪ್ರಕಾಶಮಾನನಾದ, ಮೂರು ಬಗೆಯ ಶೂಲಗಳನ್ನು, ದುಃಖಗಳನ್ನು ನಿರ್ಮೂಲನ ಮಾಡುವ ಶೂಲವನ್ನು ಕೈಯಲ್ಲಿ ಧರಿಸಿದ, ಭವಾನಿಯ ಪತಿಯಾದ, ಭಕ್ತಿಯಿಂದ ತಿಳಿಯಲ್ಪಡುವ ಆ ಶಿವನನ್ನು ನಾನು ಭಜಿಸುತ್ತೇನೆ. ಶ್ಲೋಕ ಆರು. ಕಲಾತೀತ ಕಲ್ಯಾಣ ಕಲ್ಪಾಂತಕಾರಿ ಸದಾ ಸಜ್ಜನಾನಂದ ದಾತ ಪುರಾರಿ ಚಿದಾನಂದ ಸಂದೋಹ ಮೋಹಾಪಹಾರಿ ಪ್ರಸೀದ ಪ್ರಸೀದ ಪ್ರಭೋ ಮನ್ಮತಾರಿ. ಅರ್ಥ: ಕಲೆಗಳಿಗೆ ಅತೀತನಾದ, ಮಂಗಳ ಸ್ವರೂಪನಾದ, ಕಲ್ಪಾಂತವನ್ನು ಪ್ರಳಯವನ್ನು ಮಾಡುವ, ಯಾವಾಗಲೂ ಸಜ್ಜನರಿಗೆ ಆನಂದವನ್ನು ನೀಡುವ, ತ್ರಿಪುರಗಳನ್ನು ನಾಶ ಮಾಡಿದವನು, ಪುರಾರಿ, ಚಿದಾನಂದದ ರಾಶಿಯಾದ, ಮೋಹವನ್ನು ದೂರ ಮಾಡುವ, ಕಾಮದೇವರ ಶತ್ರುವಾದ ಮನ್ಮತಾರಿ, ಹೇ ಪ್ರಭುವೇ, ಪ್ರಸನ್ನನಾಗು, ಪ್ರಸನ್ನನಾಗು. ಶ್ಲೋಕ ಏಳು. ನ ಯಾವತ್ ಉಮಾನಾಥ್ ಪಾದಾರವಿಂದನ್ ಭಜಂತೀಹ ಲೋಕೆ ಪರೇವಾನರಾನಾಂ ನ ತಾವತ್ ಸುಖನ್ ಶಾಂತಿ ಸಂತಾಪ ನಾಶನ್ ಪ್ರಸೀದ ಪ್ರಭೋ ಸರ್ವ ಭೂತಾದಿವಾಸಂ. ಅರ್ಥ: ಈ ಲೋಕದಲ್ಲಿ ಅಥವಾ ಪರಲೋಕದಲ್ಲಿ ಮಾನವರು ಪಾರ್ವತಿ ಪತಿಯ ಪಾದಕಮಲಗಳನ್ನು ಭಜಿಸುವವರೆಗೂ ಅವರಿಗೆ ಸುಖ, ಶಾಂತಿ ಮತ್ತು ದುಃಖಗಳ ನಾಶ ಸಿಗುವುದಿಲ್ಲ. ಹೇ ಪ್ರಭುವೇ, ಎಲ್ಲಾ ಭೂತಗಳಲ್ಲಿ ನೆಲೆಸಿರುವವನೇ, ಪ್ರಸನ್ನನಾಗು.
ಶ್ಲೋಕ ಎಂಟು.
ರುದ್ರಾಷ್ಟಕಂ ಇದನ್ ಪ್ರೋಕ್ತಂ ವಿಪ್ರೇಣ ಹರತೋಷಯೇ ಯೇ ಪಠಂತಿ ನರಾ ಭಕ್ತ್ಯಾ ತೇಷಾಂ ಶಂಭುಸ್ ಪ್ರಸೀದತಿ. ಅರ್ಥ: ಹರನನ್ನು ಸಂತೋಷಪಡಿಸಲು ಬ್ರಾಹ್ಮಣನಿಂದ ಹೇಳಲ್ಪಟ್ಟ ಈ ರುದ್ರಾಷ್ಟಕವನ್ನು ಯಾವ ಮನುಷ್ಯರು ಭಕ್ತಿಯಿಂದ ಪಠಿಸುತ್ತಾರೋ ಅವರಿಗೆ ಶಂಭು ಶಿವ ಪ್ರಸನ್ನನಾಗುತ್ತಾನೆ.